10 ವರ್ಷದ ಹುಡುಗಿ ಸೀರಿಯಲ್ ಕಿಲ್ಲರ್ ಅಂದ್ರೆ ನಂಬೋಕ್ಕಾಗತ್ತಾ? ಹೌದು, ಕೊಲೆ ಮಾಡಿದ್ಮೇಲೆ ಅವ್ರ ಫ್ಯಾಮಿಲಿಯವರು ಅಳೋದನ್ನ ನೋಡಿ ಇವಳಿಗೆ ಖುಷಿ ಸಿಗ್ತಾ ಇತ್ತಂತೆ. ಇವತ್ತಿನ ನನ್ನ ಕೇಸ್ ಸ್ಟಡಿ ಪ್ರಪಂಚದ ಯಂಗೆಸ್ಟ್ ಸೀರಿಯಲ್ ಕಿಲ್ಲರ್. ಹಾಯ್, ಎಲ್ರಿಗೂ ನಮಸ್ಕಾರ, PDFಗೆ ಸ್ವಾಗತ. ಇವತ್ತಿನ ನನ್ನ case study Mary Bell. Mary Flora Bell 26 May 1957ರಲ್ಲಿ ನಾರ್ಥಂಬರ್ಲ್ಯಾಂಡ್, ಇಂಗ್ಲೆಂಡಲ್ಲಿ ಹುಟ್ಟುತ್ತಾಳೆ. ಇವಳ ತಾಯಿ ಎಲಿಜಬೆತ್ ಬೆಲ್. ಇವಳನ್ನ ಎಲ್ಲರೂ ಬೆಟ್ಟಿ ಅಂತ ಕರಿತಾ ಇದ್ರು. ಬೆಟ್ಟಿ ಒಬ್ಳು ಆಕ್ಟಿವ್ ಪ್ರಾಸ್ಟಿಟ್ಯೂಟ್ ಆಗಿದ್ಲು. ಬೆಟ್ಟಿ ಪ್ರೆಗ್ನೆಂಟ್ ಆದಾಗ ಅವಳಿಗಿನ್ನೂ 17 ವರ್ಷ. ಮೇರಿ ಹುಟ್ಟೋದು ಅವಳಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಡಾಕ್ಟರ್ ಹತ್ರ ಹೋಗಿ ಇದನ್ನ ತೆಗೆದ್ಬಿಡಿ ಅಂತನೂ ಕೇಳ್ಕೊಂಡಿರ್ತಾಳೆ. ಬೆಟ್ಟಿ ಟ್ರಾವೆಲ್ ಮಾಡುವಾಗ ಒಬ್ಬ ಆಲ್ಕೋಹಾಲಿಕ್ ಡ್ರಗ್ಗಿಸ್ಟ್ ಕ್ರಿಮಿನಲ್ನ ಮೀಟ್ ಆಗ್ತಾಳೆ. ಅವನ ಹೆಸರು ವಿಲಿಯಂ ಬೆಲ್ಲಿ ಬೆಲ್. ಮೇರಿ ಹುಟ್ಟಿ ಒಂದ್ ವರ್ಷದಲ್ಲೇ ಬೆಟ್ಟಿ ವಿಲಿಯಂ ಜೊತೆ ಮದುವೆ ಆಗ್ತಾಳೆ. ಆ ಮದುವೆ ಮೇರಿ ಜೀವನದಲ್ಲಿ ಒಂದು ತಿರುವನ್ನೇ ಪಡ್ಕೊಳ್ಳುತ್ತೆ. ವಿಲಿಯಂನ ಮದುವೆ ಆದ್ಮೇಲೆ ಬೆಟ್ಟಿ ಮೇರಿನ ಕೇರ್ ಮಾಡ್ತಾನೆ ಇರೋಲ್ಲ. ಒಂದಿನನೂ ಊಟ ಮಾಡಿಸಿಲ್ಲ, ಬಿದ್ರೆ ಎತ್ತಿಲ್ಲ. ಅದ್ರ ಬದಲು ಓವರ್ ಡೋಸೇಜ್ ಸ್ಲೀಪಿಂಗ್ ಟ್ಯಾಬ್ಲೆಟ್ನ ಕೊಟ್ಟು ಕಿಟಕಿಯಿಂದ ಕೆಳಗಡೆ ದೂಡಿ ಉಸಿರು ಕಟ್ಟಿ ಸಾಯಿಸೋದಕ್ಕೆ ಎಷ್ಟೋ ಸಲ ಪ್ರಯತ್ನ ಪಟ್ಟಿದ್ದಾಳೆ. ಒಂದ್ಸಲ ಬೆಟ್ಟಿ ಮೇರಿನ ಒಬ್ಳು ಮೆಂಟಲಿ ಅನ್ಸ್ಟೇಬಲ್ ಲೇಡಿಗೆ ಸೇಲ್ ಮಾಡಿದ್ಲು. ಅದು ಗೊತ್ತಾದ ಬೆಟ್ಟಿ ತಂಗಿ ಇಸಾ ಆ ಲೇಡಿ ಮನೆಗೆ ಹೋಗಿ ಕರ್ಕೊಂಡು ಬಂದಿರ್ತಾಳೆ. ಮೇರಿಗೆ 4 ವರ್ಷ ಇರುವಾಗ ಬೆಟ್ಟಿ ತನ್ನ ಒಬ್ಬ ಕ್ಲೈಂಟ್ನ ಮೇರಿಗೆ ಸೆಕ್ಷುವಲಿ ಅಬ್ಯೂಸ್ ಮಾಡೋದಕ್ಕೆ ಬಿಟ್ಟು ಹೋಗಿರ್ತಾಳೆ. ಬೆಟ್ಟಿ ದುಡ್ಡಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾ ಇದ್ಲು. ಬರೀ ದುಡ್ಡಿಗೋಸ್ಕರ ಅವಳಮ್ಮ ಇದನ್ನೆಲ್ಲ ಮಾಡ್ತಾ ಇದ್ರೆ ಆ ಮಗು ಮೇಲೆ ಯಾವ ತರ ಪರಿಣಾಮ ಬೀಳ್ತಾ ಇತ್ತು ಅನ್ನೋದನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಬೆಟ್ಟಿ ಬಿಸ್ನೆಸ್ ಮೇಲೆ ಯಾವಾಗ್ಲೂ ಟ್ರಾವೆಲ್ ಮಾಡ್ತಾ ಇದ್ದಿದ್ರಿಂದ ಮೇರಿನ ನೋಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಯಾರೂ ಇರ್ತಾ ಇರ್ಲಿಲ್ಲ. ಯಾರ್ದಾದ್ರೂ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ಲು. ಮನೆಯಲ್ಲಾಗ್ಲಿ ಸ್ಕೂಲಲ್ಲಾಗ್ಲಿ ಯಾರ ಜೊತೆನೂ ಮಾತಾಡ್ತಾ ಇರೋದಿಲ್ಲ. ಮೇರಿಗೆ ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾ ಇತ್ತು. ಅವಳು ತುಂಬ ಎಗ್ರೆಸಿವ್ ಆಗಿ ಆಡೋಳು. ಯಾರಾದರೂ ಮಾತಾಡ್ಸೋದಕ್ಕೆ ಬಂದರೆ ಅವ್ರ ಹತ್ರ ಜಗಳ ಮಾಡೋದು, ಅವ್ರಿಗೆ ಹೊಡೆಯೋದಕ್ಕೆ ಹೋಗೋದು, ಇದರಿಂದಾಗಿ ಟೀಚರ್ಗೆ ತುಂಬ ಸಮಸ್ಯೆ ಆಗಿತ್ತು. ಹಾಗಾಗಿ ಅವಳಿಗೆ ಯಾರೂ ಫ್ರೆಂಡ್ಸೇ ಇರೋದಿಲ್ಲ. ಮೇರಿ ಬೆಲ್ಗೆ ಸ್ಕೂಲಲ್ಲಿ ಒಬ್ಳೇ ಒಬ್ಳು ಫ್ರೆಂಡ್ ಇದ್ಲು, ನಾರ್ಮಾ ಬೆಲ್. ನಾರ್ಮಾಗೆ ಮೊದಲು ಮೊದಲು ಇವಳ ಅಗ್ರೆಸಿವ್ನೆಸ್, ಮೂಡ್ ಸ್ವಿಂಗ್ಸ್ ಬಿಹೇವಿಯರ್ ಬಗ್ಗೆ ಗೊತ್ತಿರೋದಿಲ್ಲ. ಬಟ್ ಮೇರಿ ಬೆಲ್ ಬೆಳೀತಾ ಬೆಳೀತಾ ಅವಳ ಅಗ್ರೆಸಿವ್ನೆಸ್, ಅವಳ ಮೂಡ್ ಸ್ವಿಂಗ್ಸ್, ಅವಳ ದುಶ್ಚಟಗಳು ಬೆಳೀತಾ ಹೋಗುತ್ತೆ. ಈ ಬೆಳವಣಿಗೆ ಮುಂದೆ ಒಂದು ದುರಂತಕ್ಕೆ ಕಾರಣವಾಗುತ್ತೆ. 11 ಮೇ 1968 ಟೀನಾ ಅನ್ನೋ 3 ವರ್ಷದ ಮಗು ಮನೆ ಮುಂದೆ ಆಟ ಆಡ್ತಾ ಇರತ್ತೆ. ಮೇರಿ ಮತ್ತೆ ನಾರ್ಮಾ ಇಬ್ರು ಟೀನಾನ ಆಟ ಆಡಿಸ್ಕೊಂಡ್ ಬರ್ತೀವಿ ಅಂತ ಟೀನಾನ ತಾಯಿ ಹತ್ರ ಹೇಳಿ ಕರ್ಕೊಂಡು ಹೋಗ್ತಾರೆ. ಎಷ್ಟೇ ಹೊತ್ತಾದ್ರೂ ಮನೆಗೆ ಬರ್ದೇ ಇರೋದನ್ನ ನೋಡಿ ಟೀನಾ ಅವರ ತಾಯಿ ಮೇರಿ ಹತ್ರ ಹೋಗಿ ಕೇಳ್ತಾರೆ. ಆಗ ಮೇರಿ ಅವಾಗ್ಲೇ ಮನೆಗೆ ಬಂದ್ಲು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಟೀನಾ ಅವರ ತಾಯಿ ಜೂನ್ ವಾರ್ಡ್ ಅವರು ಕಂಪ್ಲೇಂಟ್ ಕೊಟ್ಟು ಹುಡುಕ್ಸಿದಾಗ ಪಾರ್ಕ್ನ ಒಂದು ಬೇಲಿ ಮೇಲೆ ಬಿದ್ದಿರ್ತಾಳೆ. ಅವಳ ಮೈ ತುಂಬ ಬ್ಲಡ್ ಆಗಿರುತ್ತೆ. ತುಂಬ ಬ್ಲಡ್ ಲಾಸ್ ಆಗಿದ್ರಿಂದ ಮಗುಗೆ ಪ್ರಜ್ಞೆ ತಪ್ಪಿರತ್ತೆ. ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಪೊಲೀಸ್ನವರು ಮೇರಿ ಬೆಲ್ನ ಎನ್ಕ್ವೈರಿ ಮಾಡಿದಾಗ, ಆಟ ಆಡುವಾಗ ನನಗೆ ಸಿಟ್ಟು ಬರೋ ಹಾಗೆ ಮಾಡಿದ್ಲು, ಅದಕ್ಕೆ ನಾನು ಪಾರ್ಕಲ್ಲೇ ಬಿಟ್ಟು ಬಂದಿದ್ದೆ, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಪೊಲೀಸ್ನವರು ನೆಗ್ಲೆಕ್ಟ್ ಮಾಡಿ ಬಿಡ್ತಾರೆ. ಆ ನೆಗ್ಲಿಜಿಯನ್ಸಿ ಮುಂದೆ 2 ಕೊಲೆಗೆ ದಾರಿಯಾಗತ್ತೆ. ಇದಾಗಿ ಸ್ವಲ್ಪ ದಿನಕ್ಕೆ 4 ವರ್ಷದ ಮಗು ಕಾಣೆಯಾಗತ್ತೆ. ಮೇ 25, 1969 ಮಾರ್ಟಿನ್ ಬ್ರೌನ್ ಅನ್ನೋ 4 ವರ್ಷದ ಹುಡುಗ ತನ್ನ ಅಕ್ಕನ ಜೊತೆ ಮನೆ ಮುಂದೆ ಆಟ ಆಡ್ತಾ ಇರ್ತಾನೆ. ಸಂಜೆ ಮಗುನ ಟೀ ಕುಡಿಯೋದಕ್ಕೆ ಅಂತ ಅವ್ರ ತಾಯಿ ಕರೆಯೋದಕ್ಕೆ ಹೋದಾಗ ಮಗು ಅಲ್ಲಿ ಇರೋದಿಲ್ಲ. ಅಕ್ಕಪಕ್ಕದಲ್ಲೆಲ್ಲ ಹುಡ್ಕಾಡ್ತಾರೆ, ಮಗು ಎಲ್ಲೂ ಸಿಗೋದೇ ಇಲ್ಲ. ಆಗ ಅವರಮ್ಮ ಪೊಲೀಸ್ ಸ್ಟೇಷನಿಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ನ ಫೈಲ್ ಮಾಡ್ತಾರೆ. ಸರ್ಚಿಂಗ್ ಟೀಮ್ ಬಂದು ಎಲ್ಲ ಕಡೆ ಸರ್ಚ್ ಮಾಡಿದ್ರು ಮಗು ಸಿಗೋದೇ ಇಲ್ಲ. ಆಗ ಮೇರಿ ಮಾರ್ಟಿನ್ ಅಮ್ಮನ ಹತ್ರ ಬಂದು, ನಾನು ಮಾರ್ಟಿನ್ನ ನೋಡಿದೆ, ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ಅವ್ರ ಮನೆಯಿಂದ 200 ಮೀಟರ್ ದೂರದಲ್ಲೇ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಾ ಇರತ್ತೆ. ಆ ಬಿಲ್ಡಿಂಗ್ ಕಡೆಗೆ ಕೈ ತೋರಿಸಿ, ಮಾರ್ಟಿನ್ ನಾನು ಈ ಕಡೆ ಹೋಗೋದನ್ನ ನೋಡಿದೆ ಅಂತ ಹೇಳ್ತಾಳೆ. ಮಾರ್ಟಿನ್ ಅಮ್ಮ ಮತ್ತೆ ಸರ್ಚಿಂಗ್ ಟೀಮ್ ಕಂಪ್ಲೀಟ್ ಬಿಲ್ಡಿಂಗ್ನ ಹುಡ್ಕಾಡತ್ತೆ. ಒಂದು ಮೂಲೆಯಲ್ಲಿ ಮಾರ್ಟಿನ್ನ ಡೆಡ್ ಬಾಡಿ ಸಿಗತ್ತೆ. ಬಾಡಿ ಮೇಲೆ ಯಾವುದೇ ತರಹದ ಮಾರ್ಕ್ ಇರೋದಿಲ್ಲ. ಬಾಡಿ ಪಕ್ಕದಲ್ಲೇ ಹ್ಯಾಂಡ್ ರೈಟಿಂಗಲ್ಲಿ ಬರ್ದಿರೋ ಒಂದು ಲೆಟರ್ ಸಿಗತ್ತೆ. ನಾನೇ ಮಾರ್ಟಿನ್ನ ಕೊಲೆ ಮಾಡಿದ್ದು, ಯಾಕಂದ್ರೆ ನಾನು ಮತ್ತೆ ಬರ್ತೀನಿ. ಆ ಲೆಟರ್ ಮೇಲೆ ಮಾರ್ಟಿನ್ ಬಿದ್ದಿರುವಂತಹ ಡೆಡ್ ಬಾಡಿಯ ಒಂದು ಸ್ಕೆಚ್ನು ಬರೆದಿರ್ತಾರೆ. ಹಾಗೆ ಬಾಡಿ ಪಕ್ಕದಲ್ಲಿ ಆಸ್ಪಿರಿನ್ ಬಾಟಲ್ ಸಿಗತ್ತೆ. ಪೊಲೀಸ್ ಈ ಕೇಸ್ನ ಎನ್ಕ್ವೈರಿ ಶುರು ಮಾಡಿದಾಗ ಯಾವುದೇ ತರಹದ ಕ್ಲೂ ಸಿಗೋದೇ ಇಲ್ಲ. ಆದರೆ ಮೇರಿ ಪ್ರತಿದಿನ ಮಾರ್ಟಿನ್ ಮನೆಗೆ ಹೋಗಿ ಅವ್ರ ತಾಯಿ ಅಳ್ತಾರ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ತಾ ಇರ್ತಾಳೆ. ಹಾಗೆ ಮಾರ್ಟಿನ್ ಅಕ್ಕನ ಹತ್ರ, ನಿಮ್ಮಮ್ಮ ನಿನ್ನ ತಮ್ಮನ ಮಿಸ್ ಮಾಡ್ಕೋತಾನ, ಅಮ್ಮ ಡೈಲಿ ಅಳ್ತಾಳ ಅಂತ ಈ ಥರ ಕ್ವೆಶನ್ನ ಕೇಳಿ ಟಾರ್ಚರ್ ಮಾಡ್ತಾ ಇರ್ತಾಳೆ. ಮೇರಿಗಿದ್ದ ಆ ವಿಯರ್ಡ್ ಕ್ಯೂರಿಯಾಸಿಟಿ ಹಿಡ್ಕೊಂಡು ಅಥವಾ ಸಿಕ್ಕಿರೋ ಹ್ಯಾಂಡ್ ರೈಟಿಂಗ್ ಲೆಟರ್ನ ಹಿಡ್ಕೊಂಡು ಹುಡುಕಿದ್ರು ಮೇರಿ ಸಿಕ್ಕಾಕೊಂತಾ ಇದ್ಲು ಅಂತ ಅನ್ಸುತ್ತೆ. ಮಾರ್ಟಿನ್ ಕೊಲೆ ಆಗೋ ದಿನ ಮಾರ್ಟಿನ್ ಅಕ್ಕ ಮಾರ್ಟಿನ್ ಮೇರಿ ಜೊತೆ ಹೋಗೋದನ್ನ ನೋಡಿರ್ತಾಳೆ. ಅದನ್ನ ಪೊಲೀಸ್ನವ್ರಿಗೆ ಹೇಳಿದಾಗ ಮೇರಿಗಾಗ 10 ವರ್ಷ, 10 ವರ್ಷದ ಮಗು ಕೊಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಈ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಾಗ ಇನ್ನೊಂದು ಮಿಸ್ಸಿಂಗ್ ಕೇಸ್ ಕಂಪ್ಲೇಂಟ್ ಬರುತ್ತೆ. ಜುಲೈ 31, 1968, ಬ್ರೈನ್ have ಅನ್ನೋ 3 ವರ್ಷದ ಹುಡುಗ ಮನೆ ಮುಂದೆ ರೋಡಲ್ಲಿ ಆಟ ಆಡ್ತಾ ಇರ್ತಾನೆ. ಆಟ ಆಡ್ತಾ ಇದ್ದೋನು ಎಲ್ಲೂ ಕಾಣಿಸ್ಕೊಳೋದೇ ಇಲ್ಲ. ಆಗ ಅವ್ರಮ್ಮ ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡ್ತಾರೆ. ರಾತ್ರಿ 10:30ಗೆ ಅವ್ರ ಮನೆಯಿಂದ ಸ್ವಲ್ಪನೇ ದೂರದಲ್ಲಿರೋ ರೈಲ್ವೆ ಟ್ರ್ಯಾಕ್ ಮೇಲೆ ಡೆಡ್ ಬಾಡಿ ಸಿಗತ್ತೆ. ಹೊಟ್ಟೆ ಮೇಲೆ ರೇಸರ್ ಬ್ಲೇಡಿಂದ ಎನ್ ಮತ್ತೆ ಎಂ ಅನ್ನೋ ಲೆಟರ್ನ ಮಾರ್ಕ್ ಮಾಡಿರ್ತಾರೆ.
ತಲೆ ಕೂದಲನ್ನ ಸಿಸರಿಂದ ಕಟ್ ಮಾಡಿರ್ತಾರೆ, ಬ್ಲೇಡಿಂದ ಕಾಲ್ ಮೇಲೆ ಸ್ಕ್ರಾಚ್ ಮಾಡಿರ್ತಾರೆ, ಮಗುವಿನ ಜೆನಿಟಲ್ಸ್ನ ಕಟ್ ಮಾಡಿರ್ತಾರೆ. ಈ ಮರ್ಡರ್ ಎಲ್ಲರನ್ನೂ ಶಾಕ್ ಮಾಡುತ್ತೆ. ಹಾಗೆ ಬಾಡಿ ಪಕ್ಕದಲ್ಲೇ ಒಂದು ಹ್ಯಾಂಡ್ ರೈಟಿಂಗ್ ಲೆಟರ್ ಕೂಡ ಸಿಗತ್ತೆ. ಈ ಲೆಟರ್ನ ಹಿಡ್ಕೊಂಡು ಪೊಲೀಸ್ನವರು ಪಾಸಿಬಲ್ ಸಸ್ಪೆಕ್ಟ್ ಬಗ್ಗೆ ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡ್ತಾರೆ. ಈ ಎನ್ಕ್ವೈರಿನಲ್ಲಿ ಆ ಏರಿಯಾದಲ್ಲಿರೋ ಮಕ್ಕಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ ರೀಸೆಂಟ್ ಕೊಲೆಗಳ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡುವಾಗ ನಾರ್ಮಾ ಬೆಲ್ ಮತ್ತೆ ಮೇರಿ ಬೆಲ್ ಇಬ್ರು ವಿಯರ್ಡ್ ಆಗಿ ಬಿಹೇವ್ ಮಾಡ್ತಾರೆ. ನಾರ್ಮಾ ಎನ್ಕ್ವೈರಿ ಸ್ಟಾರ್ಟ್ ಆದಲ್ಲಿಂದ ಎಂಡ್ವರೆಗೂ ಈ ಪ್ರೋಸೆಸ್ ಒಂದು ಜೋಕ್ ಅನ್ನೋ ಹಾಗೆ ನಗ್ತಾ ಇರ್ತಾಳೆ. ಮೇರಿ ಬ್ರೈನ್ ಕೊಲೆ ಆಗಿದ್ದ ದಿನ ಒಬ್ಬ 8 ವರ್ಷದ ಹುಡುಗನ ಜೊತೆ ಆಟ ಆಡೋದನ್ನ ನಾನು ನೋಡಿದೆ, ಆ ಹುಡುಗನ ಕೈಯಲ್ಲಿ ಸಿಸರ್ ಇತ್ತು ಅಂತ ಹೇಳ್ತಾಳೆ. ಪೊಲೀಸ್ನವರು ಸಿಸರ್ ಮತ್ತೆ ಬ್ಲೇಡ್ ಬಗ್ಗೆ ಪಬ್ಲಿಕ್ಗೆ ಇನ್ಫಾರ್ಮೇಶನ್ ಲೀಕ್ ಮಾಡಿರೋದಿಲ್ಲ. ಈ ಇನ್ಫಾರ್ಮೇಶನ್ನ ಹಿಡ್ಕೊಂಡು ಪೊಲೀಸ್ನವರು ನಾರ್ಮನ ಮತ್ತೊಂದ್ಸಲ ಕ್ವೆಶನ್ ಮಾಡ್ತಾರೆ. ಆಗ ನಾರ್ಮಾ ತನ್ನ ಫ್ರೆಂಡ್ ಮೇರಿಯ ಬಿಹೇವಿಯರ್ ಬಗ್ಗೆ ಹಾಗೆ ಮಾರ್ಟಿನ್ ಮತ್ತೆ ಬ್ರೈನ್ನ ಅವಳೇ ಕೊಲೆ ಮಾಡಿದ್ದು ಅಂತ ಒಪ್ಕೊತಾಳೆ. ಡೆಡ್ ಬಾಡಿ ಜೊತೆ ಸಿಕ್ಕಿರೋ ಲೆಟರಲ್ಲಿರೋ ಹ್ಯಾಂಡ್ ರೈಟಿಂಗಿಗೂ ಮೇರಿ ಹ್ಯಾಂಡ್ ರೈಟಿಂಗಿಗೂ ಮ್ಯಾಚ್ ಆಗತ್ತೆ. 17 ಆಗಸ್ಟ್ 1968ರಂದು ಮೇರಿ ಬೆಲ್ ಹಾಗೆ ನಾರ್ಮಾ ಬೆಲ್ನ ಅರೆಸ್ಟ್ ಮಾಡ್ತಾರೆ. ನಾರ್ಮಾ ಹೇಳೋ ಪ್ರಕಾರ ಮೇರಿ ಅಮ್ಮ ಬೆಟ್ಟಿ ಯಾವತ್ತೂ ಮೇರಿನ ಲವ್ ಮಾಡಿರೋದಿಲ್ಲ, ಪ್ರೀತಿ ಕೊಟ್ಟಿರೋದಿಲ್ಲ, ಕೇರ್ ಮಾಡಿರೋದಿಲ್ಲ, ಅಟೆನ್ಷನ್ ಕೊಟ್ಟಿರೋದಿಲ್ಲ, ಅವಳಿಗೋಸ್ಕರ ಏನೂ ಮಾಡಿರೋದಿಲ್ಲ. ಹಾಗಾಗಿ ಮೇರಿಗೆ ಬೇರೆ ಹುಡುಗರನ್ನ ಟಾರ್ಚರ್ ಮಾಡಿದಾಗ ಅವ್ರ ಫ್ಯಾಮಿಲಿಯವ್ರು ಬಂದು ಆ ಮಕ್ಳಿಗೆ ಕೊಡೋ ಅಟೆನ್ಷನ್ನು, ಸಿಂಪತಿನ ನೋಡಿ ಇವಳಿಗೆ ಖುಷಿ ಅನ್ನಿಸ್ತಾ ಇತ್ತಂತೆ. ಅದಕ್ಕೋಸ್ಕರ ಕೊಲೆ ಮಾಡೋದಕ್ಕೆ ಶುರು ಮಾಡ್ತಾಳಂತೆ. ಕೊಲೆ ಮಾಡೋದ್ರಿಂದ ಅವಳಿಗೆ ಫನ್ ಸಿಗ್ತಾ ಇತ್ತಂತೆ. ಕೊಲೆ ಮಾಡಿ ಆದಮೇಲೆ ಅವ್ರ ಪೇರೆಂಟ್ಸ್ ಅಳ್ಳೋದನ್ನ ನೋಡಿ ಇವಳಿಗೆ ಖುಷಿ ಕೊಡ್ತಾ ಇತ್ತಂತೆ. ಕೋರ್ಟಲ್ಲಿ ನಾರ್ಮಾ ಬೆಲ್ದು ಏನೂ ತಪ್ಪಿಲ್ಲ ಅಂತ ಮೇರಿ ಸ್ಟೇಟ್ಮೆಂಟ್ ಕೊಡ್ತಾಳೆ. ಹಾಗಾಗಿ ನಾರ್ಮಾ ಬೆಲ್ ರಿಲೀಸ್ ಆಗ್ತಾಳೆ. ಮೇರಿ ಬೆಲ್ಗೆ ಜೀವಿತಾವಧಿ ಶಿಕ್ಷೆ ಆಗತ್ತೆ. ಈ ಕೇಸ್ ಸ್ಟಡಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಕೇಸ್ ಸ್ಟಡಿ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರಿ. Thank you so much.